ಹೇ ಮಕ್ಕಳೇ, ಸಿಂಪಲ್ ಆಗಿ ಕಲಿಯೋಣ ಚಾನಲ್ಗೆ ಸ್ವಾಗತ. ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕಲೀಲಿಕ್ಕೆ ಹೊರಟಿರುವ ವಿಷಯ ನಾಯಿಂದ ನಹಾವರೆಗಿನ ಬಳ್ಳಿಗಳು. ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ, ನೋ, now, ನಂ ಮತ್ತು ನಹ. ನೋಡಿದ್ರಲ್ಲ? ಹಾಗಾದರೆ ಕೆಲವು ಉದಾಹರಣೆಗಳೊಂದಿಗೆ ಈ ಬಳ್ಳಿಗಳನ್ನು ಹೆಚ್ಚಿನದಾಗಿ ಅಭ್ಯಾಸ ಮಾಡೋಣ. ನ, ಎನ್ ಎ, ನ ಪ್ಲಸ್ ಅ, ನ, ನ ನವಿಲು. ನ ಪ್ಲಸ್ ಅ ಪ್ಲಸ್ ವ ಪ್ಲಸ್ ಇ ಪ್ಲಸ್ ಲ ಪ್ಲಸ್ ಉ, ನವಿಲು. ನ ನಕ್ಷತ್ರ, ನ ನಗರ. ನ ಎನ್ ಎ, ನ ಪ್ಲಸ್ ಆ, ನ, ನ ನಾಟಕ. ನ ಪ್ಲಸ್ ಆ ಪ್ಲಸ್ ಟ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ಅ, ನಾಟಕ. ನಾ ನಾಣ್ಯ, ನಾ ನಾಡು. ನಿ ಎನ್ ಐ, ನ ಪ್ಲಸ್ ಇ, ನಿ, ನೀ ನಿಂಬೆ. ನ ಪ್ಲಸ್ ಇ ಪ್ಲಸ್ ಅಂ ಪ್ಲಸ್ ಬ ಪ್ಲಸ್ ಎ, ನಿಂಬೆ. ನೀ ನಿಖರ, ನೀ ನಿಘಂಟು. ನೀ ಎನ್ ಇ ಇ, ನ ಪ್ಲಸ್ ಇ, ನೀ, ನೀ ನೀರು. ನ ಪ್ಲಸ್ ಇ ಪ್ಲಸ್ ರ ಪ್ಲಸ್ ಉ, ನೀರು. ನೀ ನೀಲ, ನೀ ನೀತಿ. ನು ಎನ್ ಯು, ನ ಪ್ಲಸ್ ಉ, ನು, ನು ನುಸುಳು. ನ ಪ್ಲಸ್ ಉ ಪ್ಲಸ್ ಸ ಪ್ಲಸ್ ಉ ಪ್ಲಸ್ ಳ ಪ್ಲಸ್ ಉ, ನುಸುಳು. ನು ನುಡಿ, ನು ನುರಿತ. ನೂ ಎನ್ ಓ ಓ, ನ ಪ್ಲಸ್ ಉ, ನೂ, ನೂ ನೂರು. ನ ಪ್ಲಸ್ ಉ ಪ್ಲಸ್ ರ ಪ್ಲಸ್ ಉ, ನೂರು. ನೂ ನೂಕು, ನೂ ನೂಲು.
ನೃ ಎನ್ are you ನ ಪ್ಲಸ್ ರು ನೃ ನೃ ನೃತ್ಯ. ನ ಪ್ಲಸ್ ರು ಪ್ಲಸ್ ತ ಪ್ಲಸ್ ಯ ಪ್ಲಸ್ ಅ ನೃತ್ಯ. ನೃ ನೃಪತುಂಗ. ನೆ ಎನ್ ಇ ನ ಪ್ಲಸ್ ಎ ನೆ ನೆ ನೆನಪು. ನ ಪ್ಲಸ್ ಎ ಪ್ಲಸ್ನ ಪ್ಲಸ್ ಅ ಪ್ಲಸ್ ಪ ಪ್ಲಸ್ ಉ ನೆನಪು. ನೆ ನೆನೆದ ನೆ ನೆರಳು. ನೇ ಎನ್ ಇ ನ ಪ್ಲಸ್ ಎ ನೇ ನೇ ನೇಸರ. ನ ಪ್ಲಸ್ ಎ ಪ್ಲಸ್ ಸ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಅ ನೇಸರ. ನೇ ನೇರಳೆ ನೇ ನೇಕಾರ. ನೈ ಎನ್ ಎ I ನ ಪ್ಲಸ್ I ನೈ ನೈ ನೈದಿಲೆ. ನ plus I plus the plus E plus ಲ ಪ್ಲಸ್ ಎ ನೈದಿಲೆ. ನೈ ನೈಸರ್ಗಿಕ ನೈ ನೈಪುಣ್ಯ. ನೋ ಎನ್ ಓ ನ ಪ್ಲಸ್ ಓ ನೋ ನೋ ನೊಣ. ನ ಪ್ಲಸ್ ಓ ಪ್ಲಸ್ನ ಪ್ಲಸ್ ಅ ನೊಣ. ನೋ ನೊರೆ ನೋ ನೊಗ. ನೋ ಎನ್ ಓ ನ ಪ್ಲಸ್ ಓ ನೋ ನೋ ನೋಟ. ನ ಪ್ಲಸ್ ಓ ಪ್ಲಸ್ ಟ ಪ್ಲಸ್ ಅ ನೋಟ. ನೋ ನೋಡು ನೋ ನೋವು. Now N O U ನ ಪ್ಲಸ್ ಔ now now ನೌಕಾಯಾನ. ನ ಪ್ಲಸ್ ಔ ಪ್ಲಸ್ ಕ ಪ್ಲಸ್ ಆ ಪ್ಲಸ್ ಯ ಪ್ಲಸ್ ಆ ಪ್ಲಸ್ನ ಪ್ಲಸ್ ಅ ನೌಕಾಯಾನ. ನೌ ನೌಕಾದಳ ನೌ ನೌಕರಿ. ನಂ ಎನ್ ಎ ಎಂ ನ ಪ್ಲಸ್ ಅಂ ನಂ ನಂ ನಂದನ. ನ ಪ್ಲಸ್ ಅಂ ಪ್ಲಸ್ the plus a ಪ್ಲಸ್ನ plus ಅ ನಂದನ. ನಂ ನಂತರ ನಂ ನಂಬಿಕೆ. ನಹ ಎನ್ ಎ ಹೆಚ್ ನ ಪ್ಲಸ್ ಅಹ ನಹ. ನಹ ವಿನಃ ವ ಪ್ಲಸ್ ಇ ಪ್ಲಸ್ನ ಪ್ಲಸ್ ಅಹ ವಿನಃ. ನಹ ಪುನಃ.
ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಒತ್ತಿ. ಆಗ ಮಾತ್ರ ನೀವು ಎಲ್ಲ ವಿಡಿಯೋನ ತಕ್ಷಣ ನೋಡೋಕ್ಕೆ ಸಾಧ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.